Welcome to Plantation Info. August ತಿಂಗಳ ಕೊನೆಯ ವಾರ ಅಥವಾ ಸೆಪ್ಟೆಂಬರ್ ತಿಂಗಳ ಮೊದಲ ವಾರದಲ್ಲಿ ಕಾಳು ಮೆಣಸಿನ ಬುಟ್ಟಿ ಗಿಡಗಳನ್ನು ನೆಡಲು ಸೂಕ್ತ ಸಮಯವಾಗಿರುತ್ತದೆ. ಈ ಸಮಯದಲ್ಲಿ ನೀವು ಕಾಳು ಮೆಣಸಿನ ಗಿಡವನ್ನು ನೆಡಲು 1.5 ಅಡಿ ಆಳ, 1.5 ಅಡಿ ಅಗಲದ ಗುಂಡಿಯನ್ನು ಮಾಡಿ ಇದರಲ್ಲಿ ಕಾಂಪೋಸ್ಟನ್ನು ತುಂಬಿಸಬೇಕು. ಅರ್ಧ ಗುಂಡಿ ಮುಚ್ಚುವಷ್ಟು ಕಾಂಪೋಸ್ಟ್ ಹಾಕಿದರೆ ಉತ್ತಮ. ಈ ರೀತಿ ಕಾಂಪೋಸ್ಟ್ ಹಾಕುವುದರಿಂದ ಕಾಳುಮೆಣಸಿನ ಬಳ್ಳಿಯು ತುಂಬ ಚೆನ್ನಾಗಿ ಬೆಳೆಯುತ್ತದೆ. ನಿಮ್ಮಲ್ಲಿ ಕಾಂಪೋಸ್ಟ್ ಇಲ್ಲದಿದ್ದರೆ 1 ಇಂಟು 1 ಅಡಿ ಆಳದ ಗುಂಡಿಯನ್ನು ಮಾಡಿ ಅದಕ್ಕೆ ಸ್ವಲ್ಪ ಕಾರ್ಬೋಫ್ಯೂರಾನನ್ನು ಹಾಕಬೇಕು. ಕಾರ್ಬೋಫ್ಯೂರಾನ್ ಬದಲಿಗೆ ನೀಮ್ ಪೌಡರನ್ನು ಕೂಡ ಉಪಯೋಗಿಸಬಹುದು. ಜೊತೆಗೆ 50 ಗ್ರಾಮಷ್ಟು ರಾಕ್ ಫಾಸ್ಫೇಟನ್ನು ಹಾಕಬೇಕು. ರಾಕ್ ಫಾಸ್ಫೇಟ್ ಬಂದು ಬೇರುಗಳ ಬೆಳವಣಿಗೆಗೆ ಸಹಾಯ ಮಾಡುತ್ತದೆ. ಕಾರ್ಬೋಫ್ಯೂರಾನ್ ಹುಳಗಳಿಂದ ಬೇರುಗಳನ್ನು ರಕ್ಷಿಸುತ್ತದೆ. ಬುಟ್ಟಿಯ ಪ್ಲಾಸ್ಟಿಕ್ ಕವರನ್ನು ನಿಧಾನವಾಗಿ ತೆಗೆದು ಕೆಳಗಿನ ಬೇರುಗಳನ್ನು ಕತ್ತರಿಸಬೇಕು. ಇದರಿಂದ ನಾವು ಗಿಡ ನೆಟ್ಟಾಗ ಮಣ್ಣಿನಲ್ಲಿ ಬೇರುಗಳು ತುಂಬ ಫಾಸ್ಟಾಗಿ ಹರಡಿ ಗಿಡದ ಬೆಳವಣಿಗೆ ತುಂಬ ಚೆನ್ನಾಗಿ ಆಗುತ್ತದೆ. ಹಾಗೆಯೇ ಗಿಡ ನೆಡುವಾಗ ನಾರ್ತ್ ಈಸ್ಟ್ ದಿಕ್ಕಲ್ಲಿ ಕಾಳುಮೆಣಸಿನ ಬಳ್ಳಿಯನ್ನು ನೆಟ್ಟರೆ ಒಳ್ಳೆಯದು. ಯಾಕೆಂದರೆ ಬೆಳಗಿನ ಬಿಸಿಲು ಮಾತ್ರ ಅದಕ್ಕೆ ಸಿಗುತ್ತದೆ. ಗಿಡವನ್ನು ಸ್ವಲ್ಪ ಆಧಾರ ಸ್ತಂಭದ ಕಡೆಗೆ ಬಾಗಿಸಿ ಇಡಬೇಕು. ಇದರಿಂದ ಗಿಡವು ಸುಲಭವಾಗಿ ಆಧಾರ ಸ್ತಂಭದಲ್ಲಿ ಹರಡುತ್ತದೆ. ಗಿಡ ನೆಟ್ಟ ನಂತರ ಮಣ್ಣನ್ನು ಬಿಗಿಗೊಳಿಸಬೇಕು. ಇದರಿಂದ ಬೇರುಗಳು ಕೊಳೆಯುವುದಿಲ್ಲ. ಗಿಡ ನೆಟ್ಟ ನಂತರ ಆಧಾರ ಸ್ತಂಭಕ್ಕೆ ಹಬ್ಬಲು ನಾವು ಬಳ್ಳಿಯನ್ನು ನೈಲಾನ್ ದಾರ ಉಪಯೋಗಿಸಿ ಕಟ್ಟಬೇಕು. ಹಾಗೆಯೇ ಮೆಣಸಿನ ಬಳ್ಳಿಯನ್ನು ನಾವು ಬೇರೆ ಕೆಲಸ ಮಾಡುವಾಗ ಹಾನಿಯಾಗದಂತೆ ರಕ್ಷಿಸಲು 2ರಿಂದ 3 ಕೋಲುಗಳನ್ನು ಸುತ್ತಲೂ ಕೊಡಬೇಕು. ಈ ರೀತಿ ನಾವು ಗಿಡವನ್ನು ನೆಟ್ಟರೆ ಮೆಣಸಿನ ಬಳ್ಳಿಯು ತುಂಬ ಚೆನ್ನಾಗಿ ಬೆಳೆಯುತ್ತದೆ. ನೀವು ಕೂಡ ನಿಮ್ಮಲ್ಲಿ ಬುಟ್ಟಿ ಗಿಡವಿದ್ದರೆ ಆಗಸ್ಟ್ ತಿಂಗಳ ಕೊನೆಯ ವಾರದಲ್ಲಿ ಅಥವಾ ಫೆಬ್ರವರಿ ತಿಂಗಳ ಮೊದಲ 2 ವಾರದಲ್ಲಿ ನೆಡಲು ಪ್ರಾರಂಭಿಸಿ. ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ. ಹಾಗೆ agriculture ಇನ್ಫಾರ್ಮೇಷನ್ಗೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಏನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ ಮಾಡಿ. ಹಾಗೆ ನಮಗೆ ಸಪೋರ್ಟ್ ಮಾಡೋದಕ್ಕೆ ಜಾಯಿನ್ ಕೂಡ ಆಗಬಹುದು. ಈಶಾನ್ಯ ದಿಕ್ಕಿನಲ್ಲಿ ಕಾಳು ಮೆಣಸಿನ ಗಿಡವನ್ನು ನೆಡುವುದರಿಂದ ಗಿಡಕ್ಕೆ ಬೆಳಗಿನ ಬಿಸಿಲು ಮಾತ್ರ ಸಿಗುತ್ತದೆ, ಸಂಜೆಯ ಬಿಸಿಲು ಸಿಗುವುದಿಲ್ಲ. ಇದರಿಂದ ಗಿಡವು ತುಂಬ ಚೆನ್ನಾಗಿ ಬೆಳೆಯುತ್ತದೆ. Thank you.